ಜೆತ್ತನ ಒಂಜಿ ಮಲ್ಲ ಆನೆ ಅವಿನಿ ತೋಜಿದ್ ಬರಂದುಂಡು. ತುಳುನಾಡದನೆ ಅಂಗವಾಯಿತನ ಪೊರ್ಲುಡು ಪೊರ್ಲುದ ಕಾಸರಗೋಡು ಕಾಸರಗೋಡು ಬಂಟೆರನ್ನು ಮಾತ್ರ ಲಕ್ಕಾಗ ಬಹುಶಃ 40 ವರ್ಷದಿಂಚಿ ಇತ್ತನ ಬಂಟರ ಸಂಘ. ಅಪಗ ಬಂಟರ ಸಂಘ ಬಂಡ ಮಲ್ಲಾಕಲ್ಲ ಸಂಘ ಅಂದ್ ಲೆಕ್ಕ ಬಂಡ್ ಸರ್ವಿಸ್ ಸೊಸೈಟಿ. ಇನಿ ಯಾನು ಎಂಚಿನ ಆತೆನ ಐಕ ಅಕ್ಲೇ ಕಾರಣ. ಅಕ್ಲಾ ಕೆಸರಡು ಒಸರಡು ಇತ್ತೆರ್ನಲ ಐಟ್ ಇಡೀ ದಿನ ಬಂಗವತ್ತದು ಮಲ್ತದು ಎಂಕ್ಲನಿ ಸ್ಟೇಜ್ ಕುಳ್ಳಾಯಿನಕ್ಲಕ. ಕಾಸರಗೋಡದ ಮಾತೇನ ಬಂಟ ಬಾಂಧವ್ಯರಿಗೆಲ್ಲ ಎನ್ನ ಪ್ರೀತಿದ ನಮಸ್ಕಾರ. ಸುರುಕಾದ ಕ್ಷೇತ್ರ ಸಾನ್ನಿಧ್ಯವಾಯಿನ ಆ ಗುಳಿಗನ ಸ್ಮರಣೆ ಮಲ್ತೊಂದು ಗುಳಿಗನ ಸಾನ್ನಿಧ್ಯ ಸಾಕ್ಷಾತ್ ಸಾಷ್ಟಾಂಗ ನಮಸ್ಕಾರ ಮಲ್ತೊಂದು ಯಾನ್ ನಂಬಿಂಚಿನ ದೈವ ದೇವೇರು ಆ ಶಿವಶಕ್ತಿ ಆ ದೇವಿ ಶಕ್ತಿನ ಸ್ಮರಣ ದುಂಬುದಿ ಒಂದು ಒಂಜಿ ನಾಲ್ ಪಾತೆರ ಇನಿ ಪಾತೆರಕ್ಕೆ ಏನು ನಕಲಿ ಇರಲಿಲ್ಲ ಅಂದು ಗೊತ್ತು ಜಂಕ್ ನಿಕ್ಲು ಸ್ಟೇಜ್ ಕುಳ್ನಕ್ಲಿಗೆ ನೋಡತ್ತು ಮಂಗಳಾಡಿದಕ್ಕೆ ಸುಫಲಕ್ಕೆ ಒಲ್ಲೇರು ಬರೊಂದುಜ್ಜಿ. ಈತ ಕುಸಿತ್ತೊಂಜಿ ಸಭೆ ಈತ ಕಾಸರಗೋಡದ ನಮ್ಮ ಪೂರ ಬಂಟ ಬಾಂಧವ್ಯರು ಬೈದಾರು, ಮಸ್ತ್ ಜನ ಬೈದಾರು, ಪೂರ ತಲ್ಲ ಮಸ್ತ್ ಜನ ಬೈದಾರು. ಸೊ ಇಡೀ ದಿನದ ಒಂಜಿ ಕಾರ್ಯಕ್ರಮ ನಮ್ಮ ಆಯೋಜನೆ ಮಲ್ದ. ಕಾಸರಗೋಡದ ಬಂಟ್ ಸಂಘದ ಬಂಟರ್ನ ಬಗ್ಗೆ ಪಾತ್ರನ ಇನಿ ಇನಿ ಅವು ತೋಜಿದು ಬರೊಂದುಂಡು. ಕಾಸರಗೋಡದ ಬಂಟರ್ನ ತಾಕತ್ತು. ಎಂಕುಲಂಜಿ ಇಂಗ್ಲೀಷ್ ಒಂಜಿ ಪದ್ಯ ಉಂಟು, ಸ್ಲೀಪಿ ನಾವು ಪದ ಉಂಡು ಎಂಚಿನ ಪದ ಉಂಡ ಪಾತೆರ ಇಂಚಿನ ಉಂಡ ಸ್ಲೀಪಿಂಗ್ ಜೈಂಟ್ ಜೆತ್ತನ ಒಂಜಿ ಮಲ್ಲ ಆನೆ ಐನ್ ನಮ್ಮ ಲಕಾವುದಿಲ್ಲ ಆಯ್ತ, ಸ್ಲೀಪಿಂಗ್ ಜೈಂಟ್ ಲಕಾವುದಿಲ್ಲ ಅವು ಇನಿ ತೋಜಿದು ಬರೊಂದುಂಡು. ಈತ ಸುಂದರವಾಯಿನಂಚಿನ ಈ ಕಾಸರಗೋಡು ಪ್ರದೇಶ ಇತ್ತಂಜಿ ಪದಗಳು ಇತ್ತೆ ಪಂಡೇರು ಬಾರಿ ಶೋಕದೊಂಜಿ ಡ್ಯಾನ್ಸ್ ಮಲ್ತೇರು, ಶೋಕದ ಡ್ಯಾನ್ಸ್ ಮಲ್ತೇರು ನಮ್ಮ ಪೊಂಜೊಲ್ಲು. ಪೊರ್ಲುಡು ಪೊರ್ಲು ಪೊರ್ಲು ಈ ತುಳುನಾಡು ಸಾರಯ ಸಲದ ತಾವರೆ ನಮ್ಮ ಬೀಡು. ಅಂಚನೆ ಪೊರ್ಲುಡು ಪೊರ್ಲು ಪೊರ್ಲು ನಮ್ಮ ಕಾಸರಗೋಡು. ಕಾಸರಗೋಡುದನೆ ಕಮ್ಮಿಯ ತುಳುನಾಡದನೆ ಅಂಗವಾಯಿತನ ಪೊರ್ಲುಡು ಪೊರ್ಲುದ ಕಾಸರಗೋಡು ಪೊರ್ಲು ಪೊರ್ಲುದ ಜನಕುಲು ಮಾತ್ರ ನಮ್ಮ ಸಮಾಜ ಬಾಂಧವ್ಯರು ಬಂಟ ಬಾಂಧವ್ಯರು ಬೈದಾರು. ಭಾರಿ ಸಂತೋಷ. ಸುರುಕಾದ ಆ ಒಂಜಿ ಐಡಿಯಾ ವತ್ತನ ಎಂಕ್ಲೆಗ್ ಕಾಸರಗೋಡು ಬಂಟೆರನ್ನು ಮಾತ್ರ ಲಕ್ಕಾಗ ಜತ್ತದತ್ತನ ಜನತೆನ ಲಕ್ಕಾಗ ಮಾತೆರೆಲ್ಲ ಒಟ್ಟು ಸೇರ್ಸಾಗ ಅನ್ನುವಂಜಿ ಪಾತೆರ ವತ್ತನ.
ಇಂಚಗು ಯಾನ್ ತೋಂದತ್ತನ ಬಂಟರ ಸಂಘ ನಮ್ಮ ಮಸ್ತ್ ವರ್ಷದಿಂಚಿ ಉಂಡು. ಬಹುಶಃ 40 ವರ್ಷದಿಂಚಿ ಇತ್ತನ ಬಂಟರ ಸಂಘ. ನಮ್ಮ ಹಿರಿಯಾಕಲು ಇಂದೇನು ಉದಿಪಾನ ಮಲ್ತದು ಒಂಜಿ ಸುರು ಮಲ್ತೇರು. ಐದುಕ ಅವು ನಡತು ಬತ್ತನ ಸಾದಿ 40 ವರ್ಷದಿಂಚಿ ಉಂಡು. ಆಂಡ ಈ ಕಾಲಘಟ್ಟುಡು ಈ ಬಂಟರ ಸಂಘನ ಒಂಜಿ ಬೇತೆನೆ ಒಂಜಿ ಸ್ಪೀಡ್ ನೆಕ್ಕೊಂಜಿ ಬುಲೆಟ್ ಟ್ರೈನ್ ನಡಪಾಗ ಅಂದೆಟ್ ಕಾಸರಗೋಡ್ದ ಬಂಟ್ ಸಂಘ ನಾಲ್ಕು ಜನ ಜೆತ್ತದತ್ತನ ಸಂಘ ದುಂಬುದಾಕಲು ಮಲ್ತೇರು ಹಿರಿಯಾಕಲು. ಅಪಗ ಬಂಟರ ಸಂಘ ಬಂಡ ಮಲ್ಲಾಕಲ್ನ ಸಂಘ ಅಂದ್ ಲೆಕ್ಕವು. ದುಂಬದ ಟೈಮುಡು ಬಂಟರ ಸಂಘ ಬಂಡ ಮಲ್ಲಾಕಲ್ನ ಸಂಘ ಅಕ್ಲೇ ಅಧ್ಯಕ್ಷರು, ಅಕಲ್ನ ಜೀವಮಾನ ಮುಟ್ಟ ಅಕ್ಲೇ ಅಧ್ಯಕ್ಷರು, ಅಕ್ಲೇ ಮಲ್ತೊಂದು ಪುನಂಚಿ. ಆಂಡ ಇತ್ತದ ಪರಿಸ್ಥಿತಿ ಅವು ಸಮಾಜ ಬದಲಾವಣೆ ಒಂದುಂಡು. ಸಮಾಜನು ಮಾತ ಇನ್ಕ್ಲೂಸಿವ್ ಆದ ಮಾತೆನೆಲ್ಲ ಸೇರ್ಸಾದ ನಮ್ಮ ಸಂಘನು ಕೊಡೋಡು. ಇಂದು ಖಾಲಿ ಒಂಜಿ ಸಂಘ ಅಂದತ್ತು. ಇತ್ತ ನಮ್ಮ Kerala ನಾಯರ್ ಸರ್ವಿಸ್ ಸೊಸೈಟಿ ಇಂದುಂಡು, NSS ಬಾರಿ ಎಡ್ಡೆಡ್ಡೆ ಕೆಲಸ ಮಲ್ತೊಂದುಂಡು, ಆ್ಯಕ್ಟಿವ್ ಆದುಂಡು. NSS ಕೆಲಸಡು ಏತೋ ಆಸ್ಪತ್ರೆಗಳು, ಏತೋ ಶಾಲೆಗಳು, ಕಾಲೇಜುಗಳು ನಡತೊಂದುಂಡು. ನಾಯರ್ ಸರ್ವಿಸ್ ಸೊಸೈಟಿ ನಮ್ಮಲ ಅಕ್ಲಿಗೆ ಸರಿ ಸಮಾನವಾಯಿನ ನಮ್ಮ ಅಕ್ಲೆದಲ ಮಿತ್ತೆ ದಾಲ ತಿರ್ತಿಜ್ಜ ನಮ್ಮನೆ ಸಮಾನವಾಯಿನಂಜಿ ಜಾತಿ ಜನಾಂಗ ನಾಯರ್ ನಕ್ಲು. ಸೊ ಅಕಲ ಇಡೀ Kerala ನಾಯರ್ ಸರ್ವಿಸ್ ಸೊಸೈಟಿ ಇಂದುಂಡು, ಮಸ್ತ್ ಕೆಲಸ ಮಲ್ದೊಂದುಲ್ಲೇರು. ಆಂಡ ನಮ್ಮ ಬಂಟರ ಸಂಘ ಮಲ್ತದ ಏತೋ ವರ್ಷಡು ನಮ್ಮ ಬಂಟರ ಸಂಘಡು ಮಲ್ತನೆಂಚಿನ ಅಂದ್ ನಮ್ಮೊಂಜಿ ಅವಲೋಕನ ಎಂಚಿನ ಅನ್ಪುನ ಆಲೋಚನೆ ಐತ ಬಗ್ಗೆ ಚಿಂತನೆ ಮಲ್ಪುನ ಅಗತ್ಯ ಉಂಡು. ಇನಿ ನಾವು ಬಂಟರ ಸಂಘ ಮಲ್ತ ಏತೋ ವರ್ಷ ಆಂಡ ಹಿರಿಯಾಕ್ಲು ಮಲ್ತೇರು ಎಂಚಿನ ನಾವೊಂಜಿ ಉದ್ದೇಶ ದೂರದೃಷ್ಟಿ ಇದು ಒಂಜಿ ಬಂಟರ ಸಂಘ ಮಲ್ತೇರು. ಐನೊಂಜಿ ಸರ್ವಿಸ್ ಸೊಸೈಟಿ ನಾವು ಮಲ್ಪೊಡು. We have to make it Bant service society. ಬಂಟರ ಸಂಘನು ಬಂಟರ ಸರ್ವಿಸ್ ಸೊಸೈಟಿ. ಸರ್ವಿಸ್ ಏರೆಗ್ ಮಾತೆರೆಗ್ಲ ಖಾಲಿ ಸಂಘ ಆಯ್ತದೆ ವರ್ಷೋಡರ ಜೋಕ್ಲೇನ್ ಲೆತ್ತದು ಒಂಜಿ ನಾಲ್ ಕವರ್ ಪಟ್ಟದು ಜೋಕ್ಲೆಗ್ ಶಾಲೆಗ್ ಒಂದು ಕೊಡೆ ಕೊರಂಡು ನಾಲ್ ಪುಸ್ತಕ ಕೊರಂಡು ಇಂದು ಬಂಟರ ಸಂಘದ ಕೆಲಸ ಈತ್ ಮಲ್ತನ ಯಾವಂದು. ನಮಕೈದು ಜಾಸ್ತಿ ಮಲ್ಪುನ ತಾಕತ್ತುಂಡು. ನಮ್ಮ ಖಾಲಿ ವರ್ಷಗರ 10 ಬೂಕ್ ಪಟ್ಟುನ ಕೊಡೆ ಕೊರಪುನ ಜೋಕ್ಲೆಗ್ ಒಂಜಿ ಕವರ್ಡ್ 2000 ಪಾಡ್ದು ಕೊರ್ಪುನ ತಾಕತ್ತತ್ತು ನಮಗ ಇದು ಎತೋ ಜಾಸ್ತಿ ತಾಕತ್ತುಂಡು. ನಾವು ಮಾತೆರ್ಲ ಒಂಜಾಣ ಮಾತ್ರ ಮಸ್ತ್ ಮಲ್ಪೊಳಿ. ಅಕ್ಕ ಈರೆಲ್ಲ ಸ್ವಾಗತ ಎಂಗಲ್ನ. ಸೊ ನಮಕ್ ತಾಕತ್ತು ಮಸ್ತುಂಡು. What we have to do is ಖಾಲಿ ನಾಮಕೆ ವಾಸ್ತೆ ಇಂದಿಡೊಂಜಿ ನಾಮಕೆ ವಾಸ್ತೆ ಅಂದ್ ಪುದರ್ಗ ತಕ್ಕ ಒಂಜಿ ಸಂಘ ಮಲ್ತನ ಯಾವಂದು ಆ ಸಂಘಡು ಒಂಚೂರು ಅರ್ಥಪೂರ್ಣವಾಯಿನ ಕೆಲಸಗಳಾವಡು ಬಂಟರ ಸಂಘಡು ಅನ್ಪುನ ಉದ್ದೇಶಡು ನಾವು ಮಾತೈತ ಒಂಜ ಒಂದುಲ್ಲ. ಒಂಜಾಪುಣ ಒಂಜಿ ಕಾರಣ ಎಂಚಿನ ಆಟಿದ ಕೂಟ ಅವೇ ಕಡೆ ವಿಜಯಣ್ಣೆ ಬಣ್ಲೆಗ ಎಂಕಲ್ಲ ಇಲ್ಲಡವರ ಬತ್ತಿರ್ತೀರಿ. ಅಪ್ಪ ಒಂಜಿ ಪ್ರಸ್ತಾಪನೆ ಮಾಡಿರು, ಅಣ್ಣ ಇರು ಬಿಲ್ಡಿಂಗ್ ಮಲ್ಪೆರೆ ಕಾಸರಗೋಡು ಸಭಾಭವನ ಮಲ್ಪೆರೆ ಜೈದಾರು ಆಡ ಐಕ್ ಪೂರ್ವಭಾವಿಯಾದ ಜನಕ್ಲೆನ್ ನಮ್ಮ ಒಟ್ಟಿಗೆ ಮಲ್ಪ ಒಂಜಿ ಆಟಿದ ಕೂಟ ಮಲ್ಪೊಲಿ ಅಂದ್. ಆ ಕೆಸರಡು ಒಂಜಿ ದಿನ ಬ್ಯಾಮಂಡೆ ಕೆಸರಡು ಬೊಡ್ಚಪ್ಪ, ನಮ್ಮ ಕೆಸರಡು ದಾಯ ಬರುಣದನ ನಮ್ಮ ದುಂಬುದಾಕಲು ಬುರ್ಜಿಯರ ಎಂಕೆಲ್ಲ ಅಪ್ಪೆ ಮನ ಪೊಟ್ಟು ಇಂದು ಪಾಡ್ದೇರು ಪುದರಡು ಈ ಹಾಲ್ ಪಾಡ್ದೇರು. ಕನ್ಯಾನ ಫಕೀರ ಶೆಟ್ಟಿ ಮತ್ತು ಲೀಲಾವತಿನ ಪುದರಡು ಈ ಸ್ಟೇಜ್ ಪಾಡ್ದೇರು. ಅಂಡ ಆ ಸ್ಟೇಜ್ ಎನ ನೀಡೆ ಬರ್ಪಾಯಿ ನಕಲ ಸ್ಟೇಜ್ ಎಂಕ್ ಸ್ಟೇಜ್ ಕೊರ್ನಕ್ಲ ಅಕ್ಲು ಅಕ್ಲೆ ಕೊರ್ನ ಯಾನತ್ತು ಅಕ್ಲೆಗೆ ಸ್ಟೇಜ್ ಕೊರ್ಪುನ ಯಾನೇರು ಎಂಕ್ ಸ್ಟೇಜ್ ಕುಲ್ಲಾಯಿನಕ್ಲ ಅಕ್ಲು ಈ ಸ್ಟೇಜ್ ಇಟ್ಟು ವಾ ಪುದರ್ ಪಾಡ್ದೇರು. ಅಕ್ಲು ಕಂಡದ ಕೆಸರಡು ಇಡೀ ದಿನ ತೊಡಗದು ತನ್ನ ಕೆಲಸ ಮಲ್ತದೆ, ಎನ್ನ ಪೊಪ್ಪಲ ಕೆಲಸ ಮಲ್ತೇರೆ ಅಮ್ಮಲ ಕೆಲಸ ಮಲ್ತೇರೆ ಎಂಕಲ್ ಅಂಚಿನ ಮಲ್ಲ ಮಂಗಲಾಡಿದ ಇಲ್ಲದ ಅಕಲತ್ತು ಅವಲವನ್ ಪ್ಯಾನ್ ಅಣೆ ಎಂಕಲ ಹಿರಿಯ ಅಕಲಂಚಿನ ಮಂಗಲಾಡಿದ ಇಲ್ಲದ ಸಂತಾನ ಹುಡ್ಬಿಟ್ರು ನಕಲತ್ತು ಅಕಲ ಕೃಷಿಟ್ ಆದತ್ತನಕಲು ಬಂಟ್ರ ಸಮಾಜಡು ನಮ್ಮ ಲ್ಯಾಂಡ್ ಲಾರ್ಡ್ಸ್ ಉಳ್ಳ ಕೃಷಿಕರ್ಲ ಉಳ್ಳ ಮತಾಂದೇಟಿತ್ತನಕಲು ಉಳ್ಳ. ಸೊ ನಮಕತೆ ಮಾತನೆಲ್ಲ ಸೇರ್ಸಾವನ ಅಂದ್ಬೋಡು. ಅಪ್ಪ ಅಮ್ಮಗ ಅಕ್ಲೆ ಸುರು ಕಾದೆ ಅನ್ನೋ ಒಂಜಿ ಮಲ್ಲೊಂಜಿ ನಮನ ಮಲ್ಪೆ ಕನ್ಯಾನ ಪಕೀರ ಶೆಟ್ರು ಲೀಲಾವತಿ ಎನ್ನ ಅಮ್ಮ ಇನಿಯಾನ ಎಂಚಿನ ಆತೆನ ಐಕ ಅಕ್ಲೇ ಕಾರಣ ಅಕ್ಲೇ ಕಾರಣ ದಯಪಂಡ ಅಕ್ಲೆ ಎಂಕ್ ವಿದ್ಯಾಭ್ಯಾಸ ಕೊರ್ದು ಅಕ್ಲ ಕೆಸರಡು ಒಸರಡು ಇತ್ತೆರ್ನಲ ಐಟ್ ಇಡೀ ದಿನ ಬೆಂಗವತ್ತದು ಮಲ್ತದು ಎಂಕ್ಲೆ ನೀ ಸ್ಟೇಜ್ ಕುಳ್ಳಾಯಿನ ಅಕ್ಲ ಅಕ್ಲು ಅಕ್ಲು ತಿರ್ತು ಕೆಲಸ ಮಲ್ತದ ಎಂಕ್ಲೆ ನೀ ನಮ್ಮನ್ನು ಮಾತಾಡಲ್ಲ ಅಂಚನೆ ಯಾನೆನ್ನು ನಿಖಲ್ ಅಂಚನೆ ಮಾತಾ ಸ್ಟೇಜ್ ಇತ್ತನಕಲ್ಲ ಮಾತಿರಲ್ಲ. ಈಡೇ ನಮ್ಮ ಈ ಮಿತ್ತ ಸ್ಟೇಜ್ ಕುಲ್ಯರ ಕಾರಣ ನಮ್ಮ ಹಿರಿಯಾಕ್ಲು ನಮ್ಮ ಅಪ್ಪಮ್ಮೆ ಅಂಚಾದ ಅಕ್ಲನ ಪುದಾರಿಡ್ ನಾವು ಮಲ್ಪ ಖಾಲಿ ಕೇವಲ ಎನ್ನ ಅಪ್ಪಮ್ಮೆ ಅಂತ ಹೆಚ್ಚನ ಅಕಲ್ನ ಮೂಲ ಇತ್ತನಕಲ್ನ ಅಚೀವರ್ಸ್ ಏರೇರು ಸಾಧನೆ ಮಲ್ತೇರ ಲೈಫುಡು ಅಕಲ್ನ ದುಂಬುದ ಚರಿತ್ರೆ ಅವೇ ರೀತಿ ಉಂಡು ಎನ್ನ ಲೆಕ್ಕನೆ ಉಂಡು. ಸೊ ಅಂಚಾದಪ್ಪನಾಗ ಅವು ಅಕ್ಲೆಗೆ ನಮ್ಮ ದುಂಬಾದ ತರೆ ತಗ್ಗಾವಡು. ಆಂಡ ಇನಿ ನಮ್ಮ ಮಲ್ಪುನಂಚಿನ ಕೆಲಸ ನಮ್ಮ ಈ ಸಂಘನು ಬಂಟರ ಸಂಘನು ಬೇತಿನ ಒಂಜಿ ಲೆವೆಲ್ಗೆ ಪತ್ತಂಬೋಡು. ಕಾಸರಗೋಡು ನಮ್ಮ ತೋಜಾದ ಕೊರಡು ಜನಸಂಖ್ಯೆ ಇತ್ತುಂಡು ಕಾಸರಗೋಡು 20,000 ಮಿತ್ತು ನಮ್ಮ ಜನಸಂಖ್ಯೆ ಉಂಡು. ಮೂಲ ಬತ್ತನಾಯ್ತು ಒಂಜಿ ಕೇವಲ ಒಂಜಿ ಫ್ರ್ಯಾಕ್ಷನ್ ಆತೆ. ಸೊ ಮಾತೆರೆಲ್ಲ ಒಟ್ಟು ಮಲ್ತನ ನಮಕ್ ದಾಳ ಮಲ್ಪರೆ ಸಾಧ್ಯತೆ ಉಂಡು ನಾನು ಒಂಜಿ ವಿಚಾರ ಐಕ್ ಬಾಡದು ನಮ್ಮ ಮಾತೆರೆಲ್ಲ ಲಕ್ಕವನೊಂಜಿ ಕೆಲಸ ಇತ್ತ ಮಲ್ತೊಂದುಲ್ಲ. ಇಂಥ ಆಟಿದ ಕೂಟ ಆಟಿದ ಬಗ್ಗೆ ಅನ್ನದಲ್ಲ ಪರಣದಿಜ್ಜಿ ಮಸ್ತ್ ಸ್ಪೀಕರ್ಸ್ ನನ್ನ ಇಡೀ ದಿನ ಆಟಿದ ಬಗ್ಗೆ ಪಾತಿರುವೆರು. ಯಾರು ಆಟಿದಾಗೆ ಪನ್ಪುಜಿ ದುಂಬುದ ಕಷ್ಟಕಾಲ ದುಂಬುದ ಕಷ್ಟಕಾಲದ ಆಚಾರ ವಿಚಾರಗಳು ಇನ್ನಿತ್ತ ಕಾಲಡು ಅವು ಆಚರಣೆ ಅಂಡು ಆಟಿದ ಆಚರಣೆ ಇತ್ತ ನಮ್ಮ ಇನ್ನು ಆಚರಣೆ ಅಲ್ಪ ದುಂಬು ಹಾಕಲ್ನ ಮಜಬೂರಿ ಎಂಜಿನ ಅನ್ಪೇರೆ ಅನಿವಾರ್ಯತೆ ಅನಿವಾರ್ಯತೆ ಇತ್ತನ ಕಾಲ ಆಟಿಡು ಆಟಿದ ತಿಂಗಳು ಎಲ್ಲ ಕೆತ್ತೆ ರಾದ ಪತ್ತೊಂದು ಬರ್ಪುನ ಅದನ್ನ ಅಪ್ಪಗ ಔಷಧಿ ಇಜ್ಜಂಡು ಐಕ್ ಬೋಡಪ್ಪನ ಗಿಡ ಮೂಲಿಕೆಯನ್ನು ಪತ್ತೊಂದು ಒಂದು ಮಲ್ತೊಂತೇರು ಇಜ್ಜಂದನ ಆಹಾರ ಇಜ್ಜಂದನ ಸಮಯ ಸರಿಯಾದ ಒಣಸದನ ಇಜ್ಜಂದನ ಟೈಮು ಅಪ್ಪಗ ಮಾತಾ ಒಂದು ವಾವ ರೀತಿ ಹಾಕ್ಲ ಆಹಾರ ಮಲ್ತೊಂದಿತ್ತೇರು. ಪೊಂಜೋಕುಲು ಆಟಿಗುಳ್ಳೇರೆ ಅಪ್ಪೆ ಮಾಡಿ ಪೋಂತೇರು. ದಯಪಂಡ ಕಂಡನೆಲ್ಲು ಇಲ್ಲ ಇಡೀ ದಿನ ಒಪ್ಪುನು ಅಂಚಾದ ಪೊಂಜೋಳು ಲಕ್ಕೊಂದು ಸೀದಾ ಅಪ್ಪೆಲ್ಲಡೆ ಪೋಂತೇರು. ಅಂಚ ಮಾತ ಎಂಚೆಂಚಿನ ಆಚಾರ ವಿಚಾರ ಇತ್ತನ ದುಂಬು ಇತ್ತೆ ಇತ್ತದ ಕಾಲದ ಮುಖವು ಆಚರಣೆ ಆಂಡಲ ಆ ಒಂಜಿ ನೆಟ್ ಇನಿ ಮಾತೆನೆಲ್ಲ ಸೇರ್ಸಾವಣಂಚಿನ ಒಂಜಿ ಕೆಲಸ ನಾವು ಮಲ್ದ. ಮೂಲ ಉದ್ದೇಶ ಎಂಚಿನ ಬಂಡ ಇಡೀ ಕಾಸರಗೋಡು ಈ ಪೊರ್ಲದ ನಾಡನ್ನು ನಮ್ಮ ಪೊರ್ಲದ ನಮ್ಮ ಜನತೆ ಬಂಟರ ಸಮಾಜ ಭಾರಿ ಬಲಿಷ್ಠವಾಯಿನ ಇನಿ ಮಾತಾ ಫೀಲ್ಡ್ ಇತ್ತನಂಚಿನ ಸಮಾಜ ನಮ್ಮ ದುಂಬು ಕೃಷಿಕರಾದಿತ್ತಲ್ಲ. ಇನಿ ನಮ್ಮ ಮಲ್ಲ ಮಲ್ಲ ಹೋಟೆಲಿಯರ್ಸ್, ಮಲ್ಲ ಮಲ್ಲ ಇಂಡಸ್ಟ್ರಿಡುಲ್ಲ, ಮಲ್ಲ ಮಲ್ಲ ಪ್ರೊಫೆಷನಲ್ ಫೀಲ್ಡ್ ಉಳ್ಳ, ಡಾಕ್ಟರ್ಸ್ ಉಳ್ಳ, ಇಂಜಿನಿಯರ್ಸ್ ಉಳ್ಳ, CA ನಕಲುಳ್ಳ, ಇಂಡಿಯಾಡು ಬೇತೆ ಬೇತೆ ಪ್ರದೇಶಡುಲ್ಲ, ಅಂಚನೆ ಫಾರಿನ್ಲ ನಮ್ಮ ಉಳ್ಳ ಮಾತೆರೆಲ್ಲ ಮಾತ ಅವರ ಒಟ್ಟು ಒಂಜೇ ವೇದಿಕೆಡು ಬಂಟರ ಸಂಘದ ನೆಟ್ ಒಂಜೇ ವೇದಿಕೆಡು ಮಾತೆರೆಲ್ಲ ಸೇರ್ಸಾದು ಒಂಜಿ ಮಲ್ಲ ಒಂಜಿ ಭವನ ಮಲ್ಪೊಡು ನಮಕ್ಕು ಒಂದು ಮನ್ಪುನ ಒಂಜಿ ಉದ್ದೇಶ. ಭವನದಾಯ ಪಂಡ ವಿಜಯಣ್ಣೆ ಪಂಡ್ಲೆಕ ಒಂಜಿ ಅಡ್ರೆಸ್ ನಮಕ್ಕು. ನಮ್ಮ ದಾಲಾ ಮಲ್ಪಂದ ಎತ್ತನ ನಮ್ಮ ಅಡ್ರೆಸ್ ಹೆಜ್ಜಿ, ನಮ್ಮ ಅಡ್ರೆಸ್ ಇಜ್ಜಂದೆ ಆಪುಂಡು ಬೊಕ್ಕ ದುಂಬುಗು. ಅಂಚಾದ ನಮ್ಮ ಅಡ್ರೆಸ್ ಇಜ್ಜಂದೆ ಆಪುಂಡೆಗೆ ದುಂಬು ದನಾನ್ಲ ಒಂಜಿ ಅಡ್ರೆಸ್ ಮಲ್ಪುಗ, ಒಂಜಿ ಬಿಲ್ಡಿಂಗ್ ಕಟ್ಟದು ಅಲ್ತದ್ದು ಸುರು ಮಲ್ಪುಗ. ಯಾನಿತ್ತೆ ಕಡೆ ವಿಜಯ ಮೇರ್ನ ಹುಡುಕೋದಾಟ ರವೀಂದ್ರನಾಥ ಪಾತೆರಂತ ಎಂಕಲು ನಮಕೊಂಜಿ ಬೇತೆನೆ ವಿಧಾನೊಡ್ದೇನು ಮಲ್ಪೊಡು, ಅರ್ಥಪೂರ್ಣವಾಯಿನ ಒಂಜಿ ಬಂಟರನ ಸಂಘಟನೆ ಅವಡು. ಐಕ್ ಬಂಟರ ಸಂಘದ ನೆಟ್ ಒಂಜಿ ಸುರುವಾದ ನಮಕೊಂಜಿ ಕಟ್ಟಡ ಕಟ್ಟದು ನಮಕೊಂಜಿ ಅಡ್ರೆಸ್ ಆವಡು. ಕಾಸರಗೋಡು ದಕ್ಲೆಗ್ ನಮಕ್ ಅಡ್ರೆಸ್ ಹೆಚ್ಚು ಒಂತ ವರ್ಷ ಪೋನಾಗ ನಮ್ಮ ಅಡ್ರೆಸ್ ಹೆಚ್ಚು ಓಲೋಳು ಪೋದು ಓಲೋಳು ಪೋದು ಪದವ. ಅಂಚಾದ ಪಿದಾಯೂರು ಇತ್ತನಕ್ಲೆಲ್ಲ ಲೆತ್ತದು ಮೂಲೊಂಜಿ ಅಡ್ರೆಸ್ ಮಲ್ಪುಗ. ಐಕ್ ನಾಯಿ ಕಾಪುಡೊಂಜಿ ಜಾಗೆ ದೆತ್ತದ ಕೊಡೊಂಜಿ ಜಾಗೆ ದೆತ್ತೆ ರಿಜಿಸ್ಟ್ರೇಷನ್ ಆಯರುಂಡು. ಒಂಜರ ಎಕರೆ ಜಾಗೆಡ್ ಒಂಜಿ ಪೊರ್ಲುದ ಒಂದು ಮಲ್ತ ಮಲ್ಪುಗ ಪ್ಲ್ಯಾನ್ ಮಲ್ತದ. ಪ್ಲ್ಯಾನ್ ಪ್ರಕಾರ ಕೆಲವು ಎಂಕ್ ಡೀಟೇಲ್ ತೆಗೆದನು ಪಾರದರ್ಶಕವಾದ ಮಾತೆರ್ಲ ಸೇರ್ದು ಒರಿ ಎರಡು ಜನ ಇತ್ತದ ಮಲ್ಪೆರೆ ಸಾಧ್ಯ ಇಜ್ಜಿದೆ. ಬಂಡ ಇನಿತ್ತ ದಿನೊಟ್ಟು ಸುಸಜ್ಜಿತವಾಯಿನ ಒಂಜಿ ಕಟ್ಟಡ ಆವಡಂಡ ಎಡ್ಡಂಜಿ ಅಡ್ರೆಸ್ ಆವಡಂದಾಂಡ ಮಾತ ನಮ್ಮ ಮಲ್ಲ ಸಮಾಜನ ಒಂದು ಕೊಡ್ದು ದಾನ ಫಂಕ್ಷನ್ ಮಲ್ಪೆರೆ ಪಾಡಂಡ ಒಂಜಿ ಎರಡು ಒಂಜಿ 1000 ಜನ ಅನ್ಲ ಕೊಲ್ಲುನೊಂಜಿ ಹಾಲ್ ಎರಡು ಮೂಜಿ ಹಾಲ್ ಮಲ್ತದು ಒಂಜಿ ಶೋಕದ ಒಂಜಿ ಭವನ ಕಟ್ಟಾಗ ಅನ್ಪುನ ಒಂಜಿ ಉದ್ದೇಶ ಉಂಡು. ಐಕ್ ಮಾತೆನೆಲ್ಲ ಸಾಕಾರ ಸಪೋರ್ಟ್ ಎಂಕ್ ಬೋಡು. ದಾಯಬಂಡ ಎರಡು ಮೂರು ಜನ ಯಾನುಳ್ಳೆ ಕೆ ಕೆ ಅಣ್ಣೆ ಉಳ್ಳೇರು, ಸಂಜೀವಣ್ಣೆ ಉಳ್ಳೇರು, ಅಂಚನೆ ಹಲವಾರು ಮಲ್ಲ ಮಲ್ಲ ಗಣ್ಯ ವ್ಯಕ್ತಿಗಳು. ಕೆಲವರೇನು ನನ್ನ ನಾಡ್ದ ಓಡತೆ ಸೂಟೆ ಬತ್ತದ ನಾಡೋಡು ನನ್ನ ಕೆಲವರೇನು ಓಳೋಳು ಉಳ್ಳೇರಂದು ಅಂಚ ನಾಡು ಬತ್ತಗ ಸೂಟೆ ಬತ್ತಗ ತಿರುಗ ತಿರುಗಿದ ಮಾತೆರೆಲ್ಲ ನಾಡು ಬತ್ತದು ಬೊಕ ಮಾತೆರೆಲ್ಲ ಐಕ್ ಪೂತ ಬದಲು ಪೂತ ಎಸಲ್ದ ಬದಲು ಪೂ ಬೋಡು ಈ ಸರ್ತಿ, ಪೂತ ಬದಲು ಎಸಲತ್ತು, ಎಸಲ್ದ ಬದಲು ಪೂ ಆವಡು ಈ ಸರ್ತಿ. ಮಾತೆಲ್ಲ ಸೇರ್ದು ಒಂಜಿ ಪೊರ್ಲ ಕಂಟದ ಒಂಜಿ ಭವನ ನಮಕ ಆವಡು. ಇಂದೊಂಜಿ ಉದ್ದೇಶ ಎಲ್ಲ ಅವೇ ಮಾತೆರೆಲ್ಲ ಸೇರ್ಸಾವಣ. ಮೂಲೊಂಜಿ ಎಂಟರ್ಟೈನ್ಮೆಂಟ್ ಎಂಚಲ ಆಪುಂಡು, ಒಗ್ಗಟ್ಟು ಆಪುಂಡು. ಆ ಭವನ ಕಟ್ಟಾವನ ಸುರೂಟ ಅಡ್ರೆಸ್ ಐದುಕ ಹಲವಾರು ಕಾರ್ಯಕ್ರಮ ನಾವು ಮಲ್ಪೊಡು ಮಲ್ಪೊಲಿ, ನಾವು ಮಾತೆಲ್ಲ ಸೇರ್ನ ಮಲ್ಪೊಲಿ. ಇನಿ ನಮ್ಮೆಟ್ಟು ಒರಿಯರಿಯಾಗ ಅಂಚಿನ ಬಿಲ್ಡಿಂಗ್ ಕಟ್ಟುನದು ಹಾಕತ್ತುಂಡು, ಇನಿ ನಮಕು ಒರಿಯರಿಯಾಗ ಒಂಜಿ ಆಸ್ಪತ್ರೆ ಕಟ್ಟುನದು ಹಾಕತ್ತುಂಡು, ಇನಿ ನಮಕು ನಮ್ಮೆಟ್ಟು ಕಾಸರಗೋಡು ಇತ್ತನಾಗ್ಲಿಗೆ ಒರಿಯರಿಯಾಗ ಒಂಜಿ ಮಲ್ಲ ಶಾಲೆ ಕಾಲೇಜ್ ಕಟ್ಟುನ ತಾಕತ್ತುಂಡು. ಆಡ ನಾವು ಮಾತೆರ್ಲೆತ್ತನ ಏತ ಮಲ್ಲ ತಾಕತ್ತಾವು ನಮಕು ಮಾತಲ್ಲ ಅನ್ಪೊಲಿ ನಾವು ಮಾತೆರ್ಲೆತ್ತನ. ಸೊ ಭವನ ಸುರೂಟು 2 ವರ್ಷದಲ್ಲ ಈ ಭವನ ಆಯ್ತಾ ಪೊರ್ಲು ಆರ್ಕಿಟೆಕ್ಚರಲ್ ಡಿಸೈನ್ ಮಾತ ಬರೋದುಂಡು. ಕೆಲವು ಕೊಟೇಶನ್ ಮಾತ ಎಂಕ್ಲೆಗ್ ತೆಗೆದಿತ್ತನೆ ಐನಿತ್ತೆ ರಿವೈಸ್ ಮಲ್ತಾನಾಗ ಒಂಜಿ 20 ಅಂದಾಜಿ ಬರೋದುಂಡವು ಇತ್ತೆ ಇತ್ತದಲ್ಲೇ ಕೊಡು. ಐಟ್ ಬೇಸ್ಮೆಂಟ್ ದೆತ್ತದ ಎಂಕ್ಲು ಬೇಸ್ಮೆಂಟ್ ಪಾರ್ಕಿಂಗ್ ಬೊಡ್ಚಿ ದಯಬಂಡ ಕಾಸ್ಟ್ ಮಸ್ತ್ ದಿಂಜ ಹೋಗ್ಬಿಡು. ಬೇಸ್ಮೆಂಟ್ ಪಾರ್ಕಿಂಗ್ ದೆತ್ತದು ಖಾಲಿ ತಿರ್ತದ ಒಂಜಿ ಗ್ರೌಂಡ್ ಲೆವೆಲ್ಡ್ ಒಂಜಿ ಫುಡ್ದ ವನಸದ ಒಂದು ಹಾಲ್ ಐತ ಮಿತ್ ಮೈನ್ ಹಾಲ್ ಮಿತ್ ಫಸ್ಟ್ ಫ್ಲೋರ್ಡು ಬೊಕ್ಕ ಅಂಚನೆ ಒಂಜಿ ರಡ್ಡ್ ಎಲ್ಲೆಲ್ಲೆ ಹಾಲ್ ಮಲ್ತದ ಸುಸಜ್ಜಿತವಾಯಿನ ಒಂಜಿ ಶೋಕದ ಒಂಜಿ ಬಿಲ್ಡಿಂಗ್ ಐತ ಆರ್ಕಿಟೆಕ್ಚರ್ ಒಂದು ಆರ್ಕಿಟೆಕ್ಟ್ದ ಒಂದು ಮಲ್ತೊಂದುಲ್ಲ, ಡಿಸೈನ್ ಮಾತ ದೆತ್ತೊಂದುಲ್ಲ. ಆಯ್ನಾತ್ ಕಮ್ಮಿ ಕಾಸ್ಟ್ ಮಲ್ಪಲೆಕ ತೂಪ, ಆಯ್ನಾತ್ ಕಮ್ಮಿ ಕಾಸ್ಟ್ ಏತ್ ಕಮ್ಮಿ ಅಂಡ ಆತು. 31 30 31 ಶುರುವಾಯಿನ ಕೊಟೇಶನ್ ಇನ್ನು ಇರುವ ಮುಟ್ಟ ಬೈದಂಡು ಒಂತ ಕಟ್ಟಿಂಗ್ ಮಾತ ಮಲ್ಪ. ಏತ್ ಅಗತ್ಯ ಉಂಡ ಆತೆ ಮಲ್ಪ, ಅಗತ್ಯ ಇಜ್ಜೆಂದನ ಮಲ್ಪಜ, ಅಗತ್ಯ ಇತ್ತನೇನು ಮಲ್ಪ. ದಯಮಂಡ ಇನಿ ನಮ್ಮ ಬಿಲ್ಡಿಂಗ್ ಕಟ್ಟಂಡ ನಮ್ಮ ಒಂಜಿ 10 ವರ್ಷ 15 ವರ್ಷದ ದುಂಬುದ ಪ್ಲ್ಯಾನ್ ಮಲ್ತು ಮಲ್ಪೊಡು. ಇನಿ ಏನು ನಾನ್ AC ಮಲ್ತದು ಫ್ಯಾನ್ ಬಾಡ್ದು ಎಲ್ಲ ನಾರ್ಮಲ್ ಚೇರ್ ಬಂಡ ಒಂದು ಮಲ್ಪಡ ಸುಸಜ್ಜಿತವಾದ 10 15 ವರ್ಷದ ದುಂಬುದ ಮುಂದಾಲೋಚನೆ ದೀದು ನಮ್ಮ ಒಂಜಿ ಬಿಲ್ಡಿಂಗ್ ಕಟ್ಟೋಡು. ಅವೊಂಜಿ 2 ವರ್ಷದ ಉಲ ಯಾವಡು ಐಕ್ ಮಾತೆಲ್ಲ ಸಹಕಾರ ಬೋಡು. ಎಂಕ್ಲು ಸಹಕಾರ ಮಲ್ಪೆರೆ ತಯಾರುಲ್ಲ ಮಾತ ಯಾನುಳ್ಳೆ ಕೆ ಕೆ ಎಣ್ಣೆ ಉಳ್ಳೇರು ಬೊಕ್ಕ ಇಡೀ ಬಂಟರ ಸಂಘ ಉಂಡು, ಒಂದು ಸಂಜೀವಣ್ಣೆ ಎಂಚಲ ಉಳ್ಳೇರು, ಸಂಜೀವಣ್ಣೆ ಉಳ್ಳೇರು. ಅಂಚನೆ ಹಲವಾರು ಶೆಟ್ರನಾಕ್ಲು ಬೋಡು ನಾವು, ಹಲವಾರು ಶೆಟ್ರನಾಕ್ಲು ಬೋಡು. ಅಂಚಾದ ಪುನಗ ಮಾತೆರೆಲ್ಲ ಅಕ್ಲಕ್ಲ ಪಂಚಾಯತ್ ಲೆವೆಲ್ ನಿಕ್ಲು ನಾಡು ಬತ್ತಲೆ ನಾಡು ಬತ್ತದು ಮಾತೆರೆಲ್ಲ ಒಂದು ಸಂಪರ್ಕ ಮಲ್ಪುಗ. ಬೊಕ್ಕ ಪ್ರತಿ ಇಲ್ಲಲದ್ದಲ ಇಂದು ತೂಜೆ ತೋಜಿನೆ ಇಂದು ಕಾಸರಗೋಡು ನಮ್ಮೊಂಜಿ ಪರಿವಾರ, ಒಂದು ಕಾಸರಗೋಡದ ಪರಿವಾರ ನಮ್ಮ ಬಂಟ ಮನೆತನದ ಬಂಟರನ್ನ ಒಂಜಿ ಒಕ್ಕೂಟದು ಇಂದು ನಮ್ಮೊಂಜಿ ತರವಾಡು, ಇಡೀ ಕಾಸರಗೋಡು ಒಂಜಿ ತರವಾಡು. ಅಂಚಾದ ಇಡೀ ಕಾಸರಗೋಡು ತರವಾಡನ್ನ ಒಂಜಿ ಮಲ್ತದು ನಮ್ಮೊಂಜಿ ಭವ್ಯವಾಯಿನ ಒಂಜಿ ಭವನ ಕಟ್ಟಕ ಅವು ನಮ್ಮ ಅಡ್ರೆಸ್.
ಅಡ್ರೆಸ್ ಬೋಡ ಬಡ್ಚ? ಹಾಂ, ಅಡ್ರೆಸ್ ಬೋಡು. ಈಜಿನ ನಮ್ಮ ಅಡ್ರೆಸ್ಸೇ ಓಪನು.
18 ಪಂಚಾಯತ್ ದಾಖಲು ಬರ್ತೇವೆ.
18 ಪಂಚಾಯತ್ ದಾಖಲು ಬತ್ತೇರು ಮಾತ ಮಂಡ ಇಡೀ ಕಾಸರಗೋಡು ದಾಖಲು ಬೈದೇರು. 18 ಪಂಚಾಯತಲ್ಲ ಒಂಜಿ ಮುನ್ಸಿಪಾಲ್ಟಿ ಎಲ್ಲ ಎತ್ತುಪ್ಪು, ಮುನ್ಸಿಪಾಲ್ ಕಾಸರಗೋಡು ಏರಿಯಾ ಮಾತೆಲ್ಲ ಸಕ್ರಿಯವಾದ ಭಾಗವಹಿಸಾವಡು. ಮಾತೆಲ್ಲ ಇನಿ ಸೇರ್ದಾರೆ. ನಿಕ್ಲೆಗ್ ಮಸ್ತ್ ಮಸ್ತ್ ಯಾನ್ ಧನ್ಯವಾದ ಪನ್ಪೆ ಸುರೂಟೆ. ನನವರ ಧನ್ಯವಾದ ಪನಿಯರ ಉಂಡು, ಲಾಸ್ಟ್ಗೆಲ್ಲ ಉಂಡು ನನ್ನ ಸ್ಪೀಚ್ ಭಾಷಣ. ಸೊ ಫ್ಯೂಚರ್ ಪ್ಲ್ಯಾನ್ದ ಬಗ್ಗೆ ಪಂಡ್ಯಾನ ಅವು ಮುಖ್ಯ. ಇಡೀ ನಮ್ಮ ಬಂಟ ಸಮಾಜನು ಮಿತ್ತುಗೊಣಪುನಂಚಿನ ನಮ್ಮ ಕೆಲಸ. ದಾಯ ಬಂಡ ನಮ್ಮ ಬಂಟ ಸಮಾಜಡು ಶ್ರೀಮಂತರುಳ್ಳರು, ಅತಿ ಶ್ರೀಮಂತರುಳ್ಳರು, middle class, upper middle class, lower middle class ಆಯ್ತು. BPL, APL ಇಂಚ ಕಮ್ಮಿ, BPL ಎಲ್ಲ ಉಳ್ಳೇರು ಮಸ್ತ್. ಮಿಡಲ್ ಕ್ಲಾಸ್ ಆ್ಯಂಡ್ BPL ಮಸ್ತ್ ಉಳ್ಳೇರು, ಬಿಲೋ the poverty line. ಅಕ್ಲೆಗ್ ಸಹಕಾರ ಮನ್ಪು ನಾವು ಸಮಾಜದ ನಮ್ಮ ಕರ್ತವ್ಯ. ಪಾಪದಾಕ್ಲೆಗ್ ಕೆಲವು ಇಲ್ಲು ಬುರ್ನುಂಡು, ಕೆಲವು ಮಸ್ತ್ ಸೀಕದಾಕ್ಲು ಉಳ್ಳೇರು, ಅಕ್ಲೆಗ್ ಚಿಕಿತ್ಸೆ ಮನ್ಪೆರೆ ಕಾಸಜ್ಜಿ, ಇಲ್ಲು ಬೂರ್ಂಡ ಕಟ್ಟೆರೆ ಕಾಸಜ್ಜಿ. ಅಕ್ಲೆಗ್ ನಮ್ಮ ಸಹಕಾರ ಮಲ್ತಿಂಜಿನ ಈ ಬಂಟರ ಸಂಘದ ದಾಯ್ತಗಪ್ಪ. ಇದು ಬಂಟರ ಸಂಘ ನಮಗೆ ಬೋಡ. ಪಾಪದಾಕ್ಲೆ ಒಂಚೂರು ಸಹಕಾರ ಮಲ್ಪಂದೆ, ದಾಲ ಮಲ್ಪಂದೆ, ಇಂಚಿದ್ದು ಕೇಂದು ಇಂಚಿದ್ದು ಬುಡ್ದು, ಇಂಚಿದ್ದು ತೂದು ಇಂಚಿದ್ದು ಬುಡ್ದು ಮನಿ ಪಂದೆ ಕೊಲ್ಲದು ನಮ್ಮ ಆಯುಷೋ ಆರಾಮುಡು ಜಿಂದಗಿ ಜೀವನದ ಪುನಃ ಒಂದು ನಮ್ಮ ಸಮಾಜ ನಮ್ಮ ಉದಾರ ದಾನಿಗಳು, ಉದಾರ ಮನಸ್ಸುದಾಕ್ಲು ನಮ್ಮ ಸಮಾಜಕ್ಕೆ ನಮ್ಮ ಕೆಲಸ ಮಲ್ಪಡು. ದುಡ್ಡು ಇತ್ತನಾಗ್ಲು ದುಡ್ಡು ಪಾಡು, ಶ್ರಮ ಮಲ್ಪುನಾಕ್ಲು ಮಲ್ಪಡು, ವಾಲಂಟಿಯರ್ಸ್ ಕೆಲಸ ಮಲ್ಪಡು. ಒಂದು ನಮಕು ಸಮಾಜನು ಗಟ್ಟಿ ಮಲ್ಪುನಂಚಿನ, ಬಲಿಷ್ಠವಾದ ಮಲ್ಪುನಂಚಿನ ಉದ್ದೇಶದ ಇದು ನಮ್ಮ ಈ ಸಮ ಮಲ್ಪ Bund service society. We should make it a Bund service society, BSS. ಹಾಂ, ಪುದರ್ ಚೇಂಜ್ ಮಲ್ಪೊಡು ಪನ್ಪುನತ್ತು ಉದ್ದೇಶ ಅವು ಅದು ಪೊಡು ಒಂದು ಏನು Bund service society, not ಬಂಟರ ಸಂಘ ಆ್ಯಂಡ್ ವರ್ಷಗೊರ ಕೋರಿ ರೊಟ್ಟಿ ತಿಂದದು ಜೋಕ್ಲೆಗ್ ನಾಲ್ ಬುಕ್ ಪಟ್ಟದು ಓಪನ್ ನಾವು ಬಂಡ್ ಸಂಘ ಅತ್ತಾವು. ಸಾರಿ, ಯಾನ್ ಕೆಲವು ಸರ್ತಿ ಪನ್ಪುನ ಕಡಕ್ಕಡು ಪನ್ಪೇನು. ಐಕೆ ಕೆಲವರು ಎಂಕ್ ಬುದ್ಧಿ ಕಲ್ಪಾರಲ್ಲ ಅರ್ಪೇರು. ಈ ಜನ ಮೇಗ ಅಹಂಕಾರ ಮೇನ ಬುರಿ ಪಾಡು ಮೇನ್ ಲೆತ್ತೊಂದು ಬೋದು ಎರಡಾಳ್ಲ ನೆನಪಾಗ ಅಂತ. ಹಾಂ, ಆಂಡಲ ಈ ಜನ ಉಂತಾವನತ್ತು ನಿಕ್ಲು ಏತ್ತು ನೇರ್ನಲ್ಲ ನೆರ್ಲೆ ಮಾರ. ಯಾನ್ ಪನ್ಪುನ ನೆನ್ ಮನಸ್ಸು ಇತ್ತನೆ ಪನ್ಪೆ ದಾಯ ಪನ್ಪೆ ಬಂಡ Society limited limited ಅದು ಅನ್ಲಿಮಿಟೆಡ್, ಅನ್ಲಿಮಿಟೆಡ್ ಸೊಸೈಟಿ ಮಲ್ಪುಗ.
Society limited, limited society limited.
ಐಟ್ ಆಸ್ಪತ್ರೆ ಆವಡು ಕಾಸರಗೋಡು, ಒಂಜಿ ಶಾಲೆ ಆವಡು ಸೊಕದ, ಒಂಜಿ ಕಾಲೇಜ್ ಆವಡು, ಈಜಿನ ದಾಯ್ತ ಇಂಚಿನ ಬಂಟರ ಸಂಘಪ್ಪ. ಒಂಜಿ ಅಡ್ರೆಸ್ ಇಜ್ಜಿ ನೀ ಮುಟ್ಟ 40 ವರ್ಷಡು 40 ವರ್ಷನಿಗೆ ಅಡ್ರೆಸ್ ಇಜ್ಜಿ. ಯಾನ್ ಪನ್ಪ ಸೊಬ್ಬಣ್ಣ ಇರು ಬೇಜಾರು ಅನ್ಪಡ್ಚಿ ಈರು ಒರಿಯತ್ತ ಕಾರಣ ಐಕ್ ದುಂಬುದಾಕಲ್ಲ ಕಾರಣ, ಮಾತೆರ್ಲ ಕಾರಣ. ದಾಲ ಮಲ್ತಿಜ ನಮ್ಮ ನಮ್ಮ ಒನ್ ಪ್ಯಾನ್ ನಿಕ್ಲಿಂದ ಒನ್ಪುಜಾನ ನಮ್ಮ ದಾಲ ಮಲ್ತಿಜ ಇನಿ ಮುಟ್ಟ ಯಾನ್ಲ ಈ ತೋರ್ಸ ಇಜ ಯಾನ್ದ ಎಂಚಿನ ಅಂತದೆ ಮಲ್ಪೊಡು ನಮ್ಮ ಬಂಟರ ಸಂಗೋಡು ಬಂಟ್ ಸರ್ವಿಸ್ ಸೊಸೈಟಿ. ಸೊ ಪಾಪದಾಕಲೆಗ್ ಸಾಕಾರ ಮಲ್ಪುನಂಚಿನ ಉದ್ದೇಶ ಮೇನ್ ಮುಖ್ಯ. ಜೋಕ್ಲೆಗ್ ಎಡ್ಡೆ ನಮ್ಮ ಜೋಕ್ಲೆಗ್ ವಿದ್ಯಾಭ್ಯಾಸ ಕೊರ್ದಾಕ್ಲೆ ಮಲ್ಪೊಡು. ಮದ್ಮೆ ಅಂದನಕ್ಲೆಗ್ ಮದ್ಮೆ ಮಲ್ಪುನ ಕೆಲಸ ಮಲ್ಪೊಡು.
ನಮ್ಮ ಅಡ್ರೆಸ್ ಇಜ್ಜಿ ಬುಕ್ಕ 40 ವರ್ಷ ಉಂಟ ಮದ್ಮೆ ಆಪುಜಿ ಜೋಕುಲಿಜ್ಜಿ 40 ವರ್ಷ ಉಂಟ ಮದ್ಮೆ ಆಯರ ತಯಾರಿಜ್ಜರು ಬುಕ್ಕ ಜೋಕುಲು ಮಲ್ಪೆರ ತಯಾರಿಜ್ಜರು. ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್ ದೊಟ್ಟಿಗೆ ಅವಳ ಒಪ್ಪಡಪ್ಪ. ಜೋಕುಲಿಜ್ಜಿನ ನಮ್ಮ ಸಮಾಜ ಎಂಚಿನ ನನ ಇತ್ತೆ ಕಟ್ಟವಿಂಡಿ ಇತ್ತುಳ್ಳೇರು ಬುಕ್ಕ ಕಟ್ಟವಿಂಡು ಮೂಲು ಜನ ತಿಕ್ಕಂದು ನಾಡೇರು ಉಂತೇರು. ಸೊ ನಮಕು ಟೈಮುಡು ಮದ್ಮೆ ಆಪುಣಂಜಿ ವಿವಾಹ ವೇದಿಕೆ ಮಲ್ಪೊಡು ನಿಕ್ ದುಡ್ಡು ಕೊಡ್ಚಿ ಅಂತೆ ವಾಲಂಟಿಯರ್ಸ್ ಸೇರ್ದು ವಿವಾಹ ವೇದಿಕೆ ಮಲ್ಪುಗ ಒರಿಯೇ ಮದ್ಮೆ ವಂದನಗಳಿಗೆ ನಿಕಲು ಬಂಟ್ರ ಸಮಾಜಕ್ಕೂ ಒಂದು ಮಲ್ತೊಂದಿದ್ದಾರೆ ಸಪೋರ್ಟ್ ಮಲ್ತೊಂದಿದ್ದಾರೆ. ಮದ್ಮೆ ಅವಡು ಟೈಮುಡು 20 ವರ್ಷ 20 ವರ್ಷ ಆತು 25 ವರ್ಷದಪ್ಪ ಮದ್ಮೆ ಅವಡು ನಮ್ಮ ಸಮಾಜ ಮಲ್ಲ ಅವಡು ಕಾಸರಗೋಡು ಬಂಟ್ರೆ ನಾಡೇರ ಸೂಟೆ ಹೊತ್ತು ನಾಡೋಡ ಬುಕ್ಕ ಇತ್ತದಲ್ಲೇ ಕೊಡ್ತೂನಾಗ 35 40 ವರ್ಷ ಉಂಟ ಮದ್ಮೆ ಅರೆಜ್ಜಿ ಮದ್ಮೆ ಆಡ ಜೋಕುಲು ಬಡ್ಚಿ ಬುಕ್ಕ ಬಂಟ್ರ ಸಮಾಜ ಒರಿಪುನೆಂಚ. ಹಾಂ ಖಾಲಿ ಅಡ್ರೆಸ್ ಮೂಲು ಮಲ್ತನಾಂಡ ಅಡ್ರೆಸ್ ಜನರ ಅಡ್ರೆಸ್ ದಿಕ್ಕಂದು ಮೂಲು. ಸೊ ಹಲವಾರು ನಮ್ಮ ಸಾಮಾಜಿಕವಾದ ಹಲವಾರು ಸಮಸ್ಯೆಗಳುಂಡು, ಚಾಲೆಂಜಸ್ ಉಂಡು. So we should come up to that challenge. ಆ ಚಾಲೆಂಜ್ ಜನಕ್ಕುಲೆ ನಮ್ಮ ಬಂಟರ ಸಮಾಜನ ಒರಿಪುನಂಚಿನ ಕೆಲಸ ಮಲ್ಪಡು ನಾವು. ಒರಿಪುನೆಂಚ ಜನಾಂಗಲಾವಡು ಅಕ್ಲೆಗೆ ಸಪೋರ್ಟ್ ಲಾವಡು ಪಾಪದಕ್ಲೆಗೆ ಸಪೋರ್ಟ್ ಲಾವಡು ಮತ್ತು ಸಪೋರ್ಟ್ ಮಲ್ತು ಜನ ಎಡ್ಡೆ ನೇನು ಬಂಟರ ಸಮಾಜನು ವಾವಂಜಿ ಇತಿಹಾಸ ಇತ್ತನ ಸಮಾಜ ಐನು ಸರಿಯಾದ ಮಲ್ಪೊಡು ದುಮ್ಮುಗಳ ಆಯ್ತಾ ಜನಸಂಖ್ಯೆನ ನೋಡು. ಮಾರಪ್ಪಣ್ಣ ಸ್ವಾಗತ ಇರೇಗ ದಾನ ಇರು ಲೇಟ್ ಆಯ್ತು ನೋಡ ಅಂಚ ಅದು ಪುನಃ ಇನಿ ಮಾತಿರಲ್ಲ ಎಂಜಾಯ್ ಮಲ್ಪಲೆ. ದಿಂಜ ಭಾಷಣ ಬಡ್ಚಿ ನಮ್ಮ ತೀರ್ಥ ಜಪ್ಪುಗ ಕೆಸರಡ ಅವನ್ಗ ಕಂಡೋಡ ಅವನ್ಗ ಕಟ್ಟಮಣಿತ್ತಾಗ್ಲು ಕಂಡೋಡ ಅವನ್ಗ ಪಣೆಗೊರ್ಪೇನು ದಿಂಜ ಪಾತ್ರನ ನಿಕ್ಲೆ ಇನ್ನೊರ ಎಂಕ್ಲು ಬತ್ತನಿ ಕೆಸರದ ಗೊಬ್ಬು ತುಯರೆ ಮಾರ ನಿಗೆ ಎಂಚಿನ ಬುಡ್ದೊದ್ದ ಪಾತ್ರ ಪೋಂದುಲ್ಲ ಅಂಚಾದ ಎಂಜಾಯ್ ಮಾತೆರ್ಲ ಪೊರ್ಲು ಪೊರ್ಲದ ವನಸದ ತೆನಸು ಮಾತ ಉಂಡು. ಮಿತ್ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಯನುಂಡು. ಬೊಕ್ಕ ಒಂಜಿ ಆನ ಎಂಕಲ್ನ ಕಾರ್ಯಕರ್ತರಿಗೆ ಮಸ್ತ್ ಧನ್ಯವಾದ ಅನ್ಪೆ. ದಾಲ ಇಜ್ಜಂದ್ರೆ ನಾನು ಸುರು ಬಣ್ಣಗ ದಾಲ ಇಜ್ಜಾನೆ. ಸುಫಲಕ್ಕೆ ಒಂಜಿ ಮಲ್ಲ ಧನ್ಯವಾದ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ಸುಫಲ ಈರು ಇತ್ತನೇಟು ಮೂತ ಮುಳ್ಳು ಸುಫಲ ಆತ್ರಿ. ಈರು ಇಲ್ಲಾಡ ಇತ್ತದು ಒರ್ತಿಯ ಪೊಂಜೋವು ಆರು ಇಲ್ಲಾನ ತೂವೊಂದುಲ್ಲೇರು. ಸುಫಲಾಂ ಸುಜಲಾಂ ಸುಫಲಾಂ ಸುಜಲಲ ಉಂಡು ಎಡ್ಡೆಡ್ಡೆ ಕೆದುಕುಲುಳ್ಳ ಬಾರಿ ಶೋಕದ ನೀರು ಸುಜಲಾಂ ಸುಫಲ ಈರೇ ಸುಫಲ ಸುಫಲ ಪೂರ ಇಡೀ ಪಚ್ಚ ಪದ ಪಜಿರು ಮಲ್ತದು ಸುಫಲ ಮಲ್ತು ಬಿಡ್ತಾರೆ ಇರು. ಈರೆಗ್ ಮಲ್ಲೊಂಜಿ ಒಂದು ಸೆಲ್ಯೂಟ್ಲ ಮಾಡುವೆ ಧನ್ಯವಾದಲ ಉಂಟು. ದಯಪಂಡ ಈರು ಜಾಗೆ ಕೊರ್ತಾರೆ ಎಂಕ್ಲೆಗ್ ಮಲ್ಪೆರೆ. ಈರು ಕೊರ್ನ ಜಾಗೆದ ಪುದರ್ದೇ ಮಲ್ಲೆ ಮಲ್ತು ಬಿಡ್ತಾ ಎಂಕ್ಲು. ಮಂಗಲ್ಪಾಡಿದ ಇತಿಹಾಸ ಇತ್ತು ಇನಿ ಮಂಗಲ್ಪಾಡಿದ ಹೊಸ ಇತಿಹಾಸ, ಮಂಗಲ್ಪಾಡಿದ ಹೊಸ ಇತಿಹಾಸ ಮಲ್ತೊಂದುಲ್ಲ ಎಂಕಲು. ಎಂಕಲ್ ಐಡಿಯಾ ಅಂಚಿನ ಬಂಡ ಅಂಚಿನ ಮಲ್ಲ ಮಲ್ಲ ಘರಾನ ಮಲ್ಲ ಮಲ್ಲ ಇಲ್ಲನು ನಮ್ಮ ಒಂಜೊಂಜಿ ಒಂಜೊಂಜಿ ವರ್ಷ ಒಂಜೊಂಜಿ ಇಲ್ಲ ಮಲ್ಪುಂಡು. ನೆಕ್ಸ್ಟ್ ಇಚ್ಲಂಬಾಡಿಯ ಒಂಬ್ರಾಣ ಅವಳು ಮಲ್ಪುಗ ಆತನ ನಿಕ್ಲೊಂಚೂರು ಪೇಂಟ್ ಮಾತ ಹಾಕುವಾರ ಇಲ್ಲಡೆ ಈಜಿನ ಅಂಚನೆ ಬಿಡುಪರ. ಆ ದುಂಬುದ ಮತ್ತ ಕೆಲವು ಸಾಮಾನು ಮತ್ತೆ ಲಕ್ಕದ ಹೊರೊಂದುಂಡಿತ್ತೆ ಐನು ಮತ್ತೆ ಒರೆಸದು ಮತ್ತೆ ದೀತೇರವಳು ಸುಫಲಕ್ಕೆ. ಅಂಚಾದ ಸುಫಲಕ್ಕ ಇರೆಗ್ ಮಸ್ತ್ ಮಸ್ತ್ ಧನ್ಯವಾದ, thank you very much. ಬೊಕ್ಕ ಸ್ಪೋರ್ಟ್ಸ್ ಉಂಡು, ಕಲ್ಚರಲ್ ಉಂಡು, ಇತ್ತ ಜವಣೇರೆ ಬಾರಿ ಇಂದು ಎಡ್ಡೆ ಕೆಸರು ಜತ್ತೊನ್ಲೆ. ಮೂಲು ಕೆಸರ್ಲ ಉಂಡು, ಒಸರ್ಲ ಉಂಡು, ನೀ ಕಂಡೋಡು ಅಂಚಾದ ನೀರು ಜಾಸ್ತಿ ಉಂಡು, ಒಸರಿತ್ತಿನದ್ದು ಕೆಸರ್ಲುಂಡು ಒಸರ್ಲುಂಡು. ಸೊ ಬಾರಿ ಜಾಗ್ರತೆ ಮಾತ ಜೋಕ್ಲೇನ್ ತೂವನ್ಲೆ ಗೊಬ್ಬಾಡು ಬೋರೆ ತುಲೆ ಪೂರ ಜೋಕ್ಲು ಸೇರ್ದೇರು ಕೆಸರಡ್ಲ ಒಸರಡ್ಲ. ಏರ ಪಂಡೇರೆ ಎಂಕ ಮೆಸೇಜ್ ಬಾರ್ದಿತ್ತೇರಿ ಕೆಸರಂದು ಬನ್ನೇರಲ್ಲಿ ಮೊಳಂಪುಂದು ಬನೋಡು. ಒಂದು ಅಂಕಲ್ಗೆ ಏನ್ ಜಪ್ಪ ಎಲ್ಲೆ ಪುನಾಕ ಏನ ಒಂದು ಕೆಸರಂದು ಕಂಡೋಡು ಕೆಸರಂದು ಬನೋಡು ಚವು ನರಕ ಕೆಸರು ಕಂಡದವು ಮೊಳಂಪು ಒಂದು ಆಂಡವು ಮೊರಂಪು ಮುಟ್ಟುಂಡು ಕೆಸರಾಡು ಮೊಳಂಪು ಆಡು ಮೊರಂಪು ಮುಟ್ಟ ತಾರುಂಡವಳು. ಅಂಚಾದ ಪುನಗ ಮಾತೆರೆಗಳ ನಿಕ್ಲೆಗ್ ಬತ್ತನಕಲೆಗ್ ಮಾತೆರೆಗಳ ಆತ್ಮೀಯವಾಯಿನ ಸ್ವಾಗತ. ಮಾತ ಬಂಟ ಬಾಂಧವರನ್ನ I love you. ನಿಕ್ಲೆ ಮಾತೆಯನ್ನ ಪ್ರೀತಿ ಪ್ರೀತಿ ಉಂಡು ಬಂಟರ ಸಮಾಜವು. ಮಲವಲ್ಲ ಗಣ್ಯಾತಿ ಗಣ್ಯರು ಸ್ಟೇಜ್ ಇತ್ತನಕ್ಲೆ ನಿಕ್ಲೆನ್ ಪೂರ ಗೌರವಿಸ ಒಂದು ನನ್ನ ನಾಲ್ ಪಾತ್ರೆ ಇಡೆ ಉಂತಾವೆ ದಯಬಂಡ ಬೈಯಡ್ಲ ಪಾತ್ರೆ ಅಂತ ಮಾರಾಯರು ಒಂತದಿ ಒರಿಪೊಡ್ಚ. ಧನ್ಯವಾದ, thank you.